ಈ ಒಂದು ಕಲ್ಯಾಣದ chalukya ರ ಒಂದು ಈ ಕಂಬಗಳು ಮುಂದಿನ ಕಾಲದಲ್ಲಿ hoysala ರು ಇನ್ನೂ ಮತ್ತಷ್ಟು ಅಭಿವೃದ್ಧಿ ಪಡಿಸಿದ್ದು ಕೂಡ ನಿಮಗೆ ದಾಖಲಾತಿ ಸಿಗತ್ತೆ. ಈ ಒಂದು ಕಂಬಗಳಲ್ಲಿ ನೀವು ಸಾಲಭಂಜಿಕೆಯರ ಸಾಕಷ್ಟು ಉಬ್ಬು ಶಿಲ್ಪಗಳನ್ನ ನೀವು ಕೆಳಗಡೆ ನೋಡ್ಬೋದು. ಸಿಂಹದ ಸಾಲು ಅಂತಾನೆ ಕರೀತಾರೆ. ಎಷ್ಟು ಚಿಕ್ಕದಿದೆ ನೋಡಿ ಇಲ್ಲಿ, ಇಷ್ಟೇ ಇಷ್ಟೇ ಇರೋದು. ಇಷ್ಟರಲ್ಲಿ ಸಿಂಹದ ಸಾಲನ್ನ ಕರ್ಕೊಂಡು ಹೋಗಿದ್ದಾರೆ. karnataka ದಲ್ಲಿ ನಾವು ಸಾಕಷ್ಟು ಗುಡಿಗಳನ್ನ ನೋಡಿರ್ತೀವಿ, ಆದ್ರೆ ಇಲ್ಲೊಂದು ಗುಡಿ ಇದೆ, ಇದನ್ನ ದೇವಾಲಯಗಳ ಚಕ್ರವರ್ತಿ ಅಂತಾನೆ ಕರೀತಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಂಗ್ಲಿಷ್ ಇತಿಹಾಸಕಾರರೊಬ್ರು ಹೆನ್ರಿ ಕಸಿನ್ಸ್ ಅಂತ ಒಬ್ರು ಹೇಳ್ತಾರೆ, karnataka ದಲ್ಲಿರುವಂತಹ ಗುಡಿಗಳಲ್ಲಿ halebidu ನ ಒಂದು ಹೊಯ್ಸಳೇಶ್ವರ ಗುಡಿಯ ನಂತರ ಅತಿ ಸುಂದರವಾದ ಗುಡಿ ಯಾವ್ದಾದ್ರು ಇದ್ರೆ ಅದು ಈ ಗುಡಿ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಆ ಗುಡಿ ಮತ್ತಿನ್ಯಾವುದೂ ಅಲ್ಲ, ಇವತ್ತಿನ ಕೊಪ್ಪಳ ಜಿಲ್ಲೆನಲ್ಲಿರುವಂತಹ ಒಂದು ಇಟಗಿ ಮಹಾದೇಶ್ವರ ಗುಡಿ. ಇನ್ನು ಸಂಕ್ಷಿಪ್ತವಾಗಿ ಏನಾದ್ರು ಇದ್ರ ಇತಿಹಾಸ ನಾವು ನೋಡೋದಾದ್ರೆ, ಈ ಗುಡಿಯನ್ನ ಕಟ್ಟಿದ್ದು ಮಹಾದೇವ ಅನ್ನುವ ಒಬ್ಬ ದಂಡಾಧಿಕಾರಿ. ಈ ಮಹಾದೇವ ನಮ್ಮ ಕಲ್ಯಾಣದ chalukya ರ ಪ್ರಸಿದ್ಧ ದೊರೆಯಾಗಿದ್ದಂತಹ ಆರನೇ ವಿಕ್ರಮಾದಿತ್ಯನ ಒಂದು ಸೈನ್ಯದ ಅಧಿಕಾರಿ ಕೂಡ ಆಗಿರ್ತಾನೆ. ಸೊ ಹಾಗಾಗಿ ಈ ಗುಡಿಗೆ ಅಂದ್ರೆ ಈ ಮಹಾದೇವ ಕಟ್ಟಿದ ಈ ಗುಡಿಗೆ ಮಹಾದೇಶ್ವರ ಗುಡಿ ಅಂತಾನೆ ಹೆಸರು ಕೂಡ ಬಂದಿದೆ. ಇನ್ನು ಇಲ್ಲಿನ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ, ಇಲ್ಲಿನ ಕಂಬಗಳು ತುಂಬಾನೇ ಸೊಗಸಾದ ಕಂಬಗಳು. ನಿಮ್ಮನ್ನ ಅಲ್ಲೇ ಕರ್ಕೊಂಡೋಗಿ ತೋರಿಸ್ತೀನಿ. ಎಷ್ಟು ಸೊಗಸಾದ ಕಂಬ ಅಂದ್ರೆ ನೀವು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ಹಾಗೂ ಕೊಪ್ಪಳ ಜಿಲ್ಲೆಗೆ ಮುಂದಿನ ನೀವು ಪ್ರವಾಸ ಮಾಡಿದ್ರೆ ಖಂಡಿತವಾಗ್ಲೂ ಈ ಸ್ಥಳಕ್ಕೆ ನೀವು ಭೇಟಿ ಕೊಟ್ಟೆ ಕೊಡ್ತೀರಾ ಅಂತ ನಾನು ಈಗಾಗಲೇ ಹೇಳ್ತೀನಿ. ಬನ್ನಿ, ಈ ಗುಡಿ ಬಗ್ಗೆ ಇನ್ನಷ್ಟು ವಿವರಗಳನ್ನ ಒದಗಿಸ್ತೀನಿ. ಇನ್ನು ಈ ಗುಡಿಯ ಬಗ್ಗೆ ಮಾಹಿತಿಯನ್ನು ಒದಗಿಸುವಂತಹ ಒಂದು ಶಾಸನ ಇಲ್ಲೇ ಇದೆ. ಆ ಶಾಸನದ ಪ್ರಕಾರ ಬಂದು ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಅಂದ್ರೆ ಸಾಮಾನ್ಯ ಶಕೆ 1122ನೇ ಇಸುವಿಯ ಸುಮಾರಿಗೆ ಮಹಾದೇವ ಅನ್ನುವ ದಂಡನಾಯಕ ಈ ಗುಡಿಯನ್ನ ಕಟ್ಟಿದ್ದ ಅನ್ನೋದ್ರ ಬಗ್ಗೆ ಕೂಡ ಶಾಸನಗಳು ದೊರಕಿದೆ. ಇನ್ನು ಈ ಗುಡಿಯ ತುಂಬಾ ಒಂದು ವೈಶಿಷ್ಟ್ಯವಾದ ವಿಷಯ ಏನಂದ್ರೆ, ನೀವು ನಾನು ಸುತ್ತ ನೋಡ್ಬೋದು, ಈ ಒಂದು ಕಂಬಗಳಿದೆಯಲ್ಲ, ಈ ಕಂಬಗಳನ್ನ ನೋಡ್ಬೋದು. ಒಟ್ಟಾರೆ ಈ ಗುಡಿನಲ್ಲಿ 60 ಕಂಬಗಳಿದೆ. ಆ 60 ಕಂಬಗಳಲ್ಲಿ 26 ಕಂಬಗಳು ಈ ಒಂದು ತೆರೆದ ಮಂಟಪದಲ್ಲಿದೆ. ಸೊ ಒಂಥರ ತುಂಬಾ ವಿಶಿಷ್ಟವಾದ ಒಂದು ವಿನ್ಯಾಸದ ಒಂದು ಕಂಬಗಳು. ನೀವು ಉದಾಹರಣೆಗೆ ಏನಾದ್ರೂ ಈ ಕಂಬವನ್ನೇ ನೀವು ನೋಡೋದಾದ್ರೆ, ನೀವು ಹೊಸವಳಲಿನ ಲಕ್ಷ್ಮೀ ನರಸಿಂಹ ದೇಗುಲ ಅಂದ್ರೆ ನಮ್ಮ hoysala ರು ಕಟ್ಟಿರುವಂತಹ ಹೊಸವಳಲಿನ ಲಕ್ಷ್ಮೀ ನರಸಿಂಹ ದೇಗುಲ ಇರ್ಬೋದು, ಅಥವಾ ನೀವು ನಾವು belur halebidu ನಲ್ಲಿ ಅಂತ ನೋಡುವಂತ ಸಾಕಷ್ಟು ಕಂಬಗಳು ನೋಡಿದ್ರೆ ಅವೆಲ್ಲ ಇದಕ್ಕೆ ಹೋಲಿಕೆ ಇದೆ. ಅದರ ಅರ್ಥ ಏನು ಅಂದ್ರೆ, ಈ ಒಂದು ಕಲ್ಯಾಣದ chalukya ರ ಒಂದು ಈ ಕಂಬಗಳು ಮುಂದಿನ ಕಾಲದಲ್ಲಿ hoysala ರು ಇನ್ನೂ ಮತ್ತಷ್ಟು ಅಭಿವೃದ್ಧಿ ಪಡಿಸಿದ್ದು ಕೂಡ ನಿಮ್ಗೆ ದಾಖಲಾತಿ ಸಿಗತ್ತೆ. ಈ ಒಂದು ಕಂಬಗಳಲ್ಲಿ ನೀವು ಸಾಲಭಂಜಿಕೆಯರ ಸಾಕಷ್ಟು ಉಬ್ಬು ಶಿಲ್ಪಗಳನ್ನ ನೀವು ಕೆಳಗಡೆ ನೋಡ್ಬೋದು. ಮತ್ತೆ ಇಲ್ಲಿರುವಂತಹ ಇಲ್ಲಿರುವಂಥ ಕಂಬಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ಅಂದ್ರೆ ಅಂದಾಗ ನಮ್ಗೇನ್ ತಿಳಿಯುತ್ತೆ ಅಂದ್ರೆ, ನಮ್ಮ ಶಿಲ್ಪಿಗಳು ಅಂತ ಯಾರಿದ್ರು ಹಿಂದಿನ ಕಾಲದಲ್ಲಿ, ಆ ಶಿಲ್ಪಿಗಳು ಈ ಒಂದು ಗುಡಿ ಕಟ್ಟೋದಕ್ಕೆ ಎಷ್ಟೊಂದು ಒಂದು ಅವರ ಒಂದು ಕಲಾ ನೈಪುಣ್ಯತೆಯನ್ನ ಪ್ರದರ್ಶನ ಮಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಬನ್ನಿ, ಎಲ್ಲ ಒಂದು ಕಂಬಗಳನ್ನು ನೋಡೋಣ.
ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಇನ್ನು ಈ ಒಂದು ತೆರೆದ ಮಂಟಪದಿಂದ ನೀವು ಮುಂದೆ ಅಂದ್ರೆ ಗರ್ಭಗುಡಿಯ ಕಡೆ ಸಾಗುವ ದಿಕ್ಕಿನಲ್ಲಿ ನೀವೊಂದು ಸುಂದರವಾದ ಒಂದು ನಂದಿಯ ಒಂದು ಶಿಲ್ಪ ಕೂಡ ನೋಡ್ಬೋದು. ಈ ನಂದಿ ಶಿಲ್ಪದ ಮೇಲ್ಗಡೆ ನೀವು ನೋಡಿದ್ರೆ, ಮೇಲಿನ ಒಂದು ಚಾವಣಿ ನೋಡಿದ್ರೆ ಒಂದು ಅದ್ಭುತವಾದ ಕಲಾಕೃತಿ ನಿಮ್ಮನ್ನ ಮನಸೂರೆ ಮಾಡುತ್ತೆ. ಇನ್ನು ಅದರ ಕೆಳಗಡೆ ನೀವು ನೋಡಿದ್ರೆ ತುಂಬಾ ಒಂದು ವಿಶಿಷ್ಟವಾದ ಒಂದು ಬಾಗಿಲವಾಡ ನಿಮ್ಮನ್ನ ಸೆಳೆಯುತ್ತೆ. ಸಾಧಾರಣವಾಗಿ ನೀವು ಬೇರೆ ದೇಗುಲಗಳಲ್ಲಿ ಒಂದು 6 ಅಥವಾ 5 ಲೇಯರ್ ಇರುವಂತಹ ಒಂದು ಪಟ್ಟಿಕೆಗಳನ್ನ ನೀವು ಈ ರೀತಿ ನೋಡ್ಬೋದು. ಆದ್ರೆ ಇಲ್ಲಿ ನೀವೇ ನೋಡಿ, 1 2 3 4 5 6 7 8 9, ಒಂದು ಕಡೆ 9, ಮತ್ತೊಂದು ಕಡೆ 9, ಅಂದ್ರೆ 18 ಪಟ್ಟಿಕೆಗಳಿರುವಂತಹ ಒಂದು ಬಾಗಿಲವಾಡ. ತುಂಬಾ ವಿಶಿಷ್ಟವಾದ ಬಾಗಿಲವಾಡ ಇದು. ಮತ್ತೆ ತುಂಬಾ ಸೂಕ್ಷ್ಮವಾದ ಒಂದು ಕೆತ್ತನೆಗಳನ್ನ ನೀವು ನೋಡ್ಬೋದು. ಉದಾಹರಣೆಗೆ ನೀವು ಇಲ್ಲಿ ನೋಡೋದಾದ್ರೆ, ನೀವು ಹಿಂದಿನ ಕಾಲದಲ್ಲಿ ಕನ್ನಡಿಗರ ಒಂದು ಆಟೋಟ ಇರ್ಬೋದು, ಅಥವಾ ನಮ್ಮ ಸಂಸ್ಕೃತಿಯ ಒಂದು ಭಾಗವಾಗಿದ್ದಂತಹ ಒಂದು ಏನೋ ವಾದ್ಯಗಳು, ಸಂಗೀತದ ವಾದ್ಯಗಳು, ನೃತ್ಯ ಇರ್ಬೋದು. ಇದನ್ನ ಎಷ್ಟು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ತಾವರೆಯನ್ನ ಕೆತ್ತಿದ್ದಾರೆ. ನನ್ನ ಒಂದು ಬೆರಳಿನ ಒಂದು ಗಾತ್ರ ಅಷ್ಟೇ ಇರೋದು. ಇಷ್ಟು ಒಳಗಡೆ ಒಂದು ತಾವರೆ ಕೆತ್ತಿದ್ದಾರೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಸುಮಾರು 2-2 ಇಂಚಿನಲ್ಲಿ ಯುದ್ಧ ಮಾಡ್ತಿರೋಂಥದ್ದು ಇರ್ಬೋದು ಅಥವಾ ನೃತ್ಯ ಮಾಡ್ತಿರೋ ಇರ್ಬೋದು, ಸುಮಾರು 2 ಇಂಚಿನಲ್ಲಿ ಕೊರೆದಿದ್ದಾರೆ. ಸೊ ತುಂಬಾ ಒಂದು ಸೂಕ್ಷ್ಮವಾಗಿ ಈ ಒಂದು ಸ್ಥಳದಲ್ಲಿ ಕೆಲಸ ಆಗಿದೆ. ಇದು ಬಿಟ್ರೆ ಇಲ್ಲೊಂದು ಪ್ಯಾನಲ್ ನೋಡ್ಬೋದು, ಇದು ಸಿಂಹದ ಸಾಲು ಅಂತಾನೆ ಕರೀತಾರೆ. ಎಷ್ಟು ಚಿಕ್ಕದಿದೆ ನೋಡಿ ಇಲ್ಲಿ, ಇಷ್ಟೇ ಇಷ್ಟೇ ಇರೋದು. ಇಷ್ಟರಲ್ಲಿ ಸಿಂಹದ ಸಾಲನ್ನ ಕರ್ಕೊಂಡು ಹೋಗಿದ್ದಾರೆ. ಇದ್ರ ಜೊತೆಗೆ ಇದ್ರ ಪಕ್ಕ ಮತ್ತೆ ನಿಮಗೆ ಅದೇ ವಾದ್ಯಗಳ ಒಂದು ವಾದ್ಯದ ಉಪಕರಣಗಳನ್ನೆಲ್ಲ ಸೇರಿಸಿ ಮತ್ತೊಂದು ಪ್ಯಾನಲ್ ಮಾಡಿದ್ದಾರೆ. ಹೀಗೆ ಈ ಒಂದು ಗುಡಿಯೇ ತುಂಬ ಒಂಥರ ವಿಶಿಷ್ಟವಾದ ಗುಡಿ. ಸೊ ಈಗಾಗಲೇ ನಿಮ್ಗೆ ಅರ್ಥ ಆಗಿರ್ಬೋದು, ಈ ಗುಡಿಯನ್ನು ಬಂದು ನಮ್ಮ ಹೆನ್ರಿ ಕಸಿನ್, ಬ್ರಿಟಿಷ್ ವಿದ್ವಾಂಸರಾದಂಥ ಹೆನ್ರಿ ಕಸಿನ್ ಅವರು ಯಾಕೆ halebidu ಅಂತ ನೋಡಲೇಬೇಕಾಗಿರೋ ಅತಿ ಸುಂದರವಾದ ಗುಡಿ ಅಂತ ಕರೆದಿದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ಬೋದು. ಮತ್ತು ಇದನ್ನು ದೇವಾಲಯಗಳ ಚಕ್ರವರ್ತಿ ಅನ್ನೋದರಲ್ಲಿ ಯಾವುದೇ ಒಂದು ಸಂಶಯ ಬೇಡ, ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇದನ್ನು ಅಲ್ಲದೆ ಇದನ್ನು ನೋಡ್ಬೋದು. ಮತ್ತೊಂದು ವಿಶೇಷ ಏನಂದರೆ ನಿಮ್ಗೆ ಇಲ್ಲಿ ಗಜಲಕ್ಷ್ಮಿಯ ಉಬ್ಬು ಶಿಲ್ಪ ಕೂಡ ಇದೆ. ಸೊ ಗಜಲಕ್ಷ್ಮಿಯನ್ನು ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ದಂಗೆ ಗಜಲಕ್ಷ್ಮಿಯನ್ನು ಒಂದು ಅದೃಷ್ಟದ ಸಂಕೇತ ಅಂತ ಭಾವಿಸೋ ಒಂದು ಕಾರಣ ಪ್ರತಿಯೊಂದು ಗುಡಿನಲ್ಲೂ ಗಜಲಕ್ಷ್ಮಿಯ ವಿಗ್ರಹಗಳು ಸಾಧಾರಣವಾಗಿ ಕಂಡುಬರುತ್ತೆ. ಇದ್ರ ಆಚೆಗೆ ನಾವು ಒಳಗೋದ್ರೆ ಇದು ಅಂತರಾಳ ಅಂತ ಕರೀತಾರೆ. ಈ ಒಂದು ಅಂತರಾಳದಲ್ಲೂ ಕೂಡ ನಿಮಗೆ ಕಲ್ಯಾಣದ chalukya ರ ಒಂದು ಕುಸುರಿ ಕಲೆಯನ್ನು ಒಳಗೊಂಡಂತಹ ಅದ್ಭುತವಾದ ಒಂದು ನಮಗೆ ಸಿಗತ್ತೆ. ಏನು ಕಂಬಗಳು, ಒಟ್ಟು 60 ಕಂಬಗಳು ಈ ಗುಡಿನಲ್ಲಿದೆ ಅಂತ ವಾಸ್ತು ಶಾಸ್ತ್ರವನ್ನು ಅಧ್ಯಯನ ಮಾಡಿರುವಂಥವ್ರು ಮತ್ತು ಇತಿಹಾಸವನ್ನು ತುಂಬ ಆಳವಾಗಿ ಅಧ್ಯಯನ ಮಾಡಿರುವಂಥವ್ರು ಈ ಒಂದು ಗುಡಿನಲ್ಲಿ 60 ಕಂಬಗಳಿರೋದ್ರ ಬಗ್ಗೆ ಕೂಡ ದಾಖಲೆ ಮಾಡಿದ್ದಾರೆ. ಮತ್ತು ಈ ಒಂದು ಕಂಬ ನೋಡ್ಬೋದು. ಈ ಕಂಬದ ಒಂದು ರಚನೆ ನೀವು ನೋಡಿದ್ರೆ ನೋಡಿ, ಈ ಕಂಬಕ್ಕೂ ಈ ಕಂಬಕ್ಕೂ ವ್ಯತ್ಯಾಸ ನೀವು ನೋಡ್ಬೋದು. ಇದು ಬಂದು ಬಳಪದ ಕಂಬ ಆದರೆ ಇದು ಗ್ರಾನೈಟ್ ಕಂಬ ಇದು. ಸೊ ಇದನ್ನ ಬಂದು ಕಾಲದ ಹೊಡೆತಕ್ಕೆ ಈ ದೇವಸ್ಥಾನ ಕುಸಿಯೋ ಸಾಧ್ಯತೆ ಇರೋ ಕಾರಣ ಬಂದು ಇದನ್ನ ಉಳಿಸ್ಕೊಳ್ಳೋದಕ್ಕೆ ಅಂತ ಮುಂದಿನ ದಿನಗಳಲ್ಲಿ ಆ್ಯಡ್ ಅಥವಾ ಸೇರಿಸಿರೋ ಒಂದು ಕಂಬ ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದರೆ ಇದೊಂಥರ ಸಪೋರ್ಟಿಂಗ್ ಆಗಿ ಈ ಒಂದು ಕಂಬಗಳನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಆಚೆಗೆ ನೀವು ನೋಡಿದ್ರೆ ನಿಮಗೆ ಈ ಒಂದು ಗರ್ಭಗುಡಿಯ ಒಂದು ಜಸ್ಟ್ ಹಿಂದೆ ಇರುವಂತಹ ಈ ಒಂದು ಇದರಲ್ಲಿ ಮಕರ ಇರಬಹುದು, ಮತ್ತು ನಟರಾಜ ಡ್ಯಾನ್ಸ್ ಮಾಡ್ತಿರುವಂಥ ಅಥವಾ ನೃತ್ಯ ಮಾಡುತ್ತಿರುವಂಥ ನಟರಾಜನ ಒಂದು ಉಬ್ಬು ಶಿಲ್ಪ, ಮೇಲ್ಗಡೆಗೆ ಕೀರ್ತಿ ಮುಖ, ತುಂಬ ತುಂಬ ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ, ಅದ್ಭುತವಾಗಿ ಕೆತ್ತಿದ್ದಾರೆ. ನೀವು belur ನಲ್ಲಿ ಏನಾದ್ರು ಹೋದರೆ ಈ ಥರ ಬಂದು ನಿಮಗೆ ಪ್ಯಾನೆಲ್ಗಳು ಸಿಗತ್ತೆ. ಸೊ ಇವೆಲ್ಲ ಬಂದು ಕಲ್ಯಾಣ chalukya ರು ಮತ್ತು hoysala ರ ಒಂದು ವಾಸ್ತುಶೈಲಿ ಏನಿದೆ ಅದು ಯಾವ ರೀತಿ ಬಂದು ಉಗಮ ಆಯಿತು ಅನ್ನೋದಕ್ಕೆ ಮತ್ತಷ್ಟು ಸಾಕ್ಷಿಗಳು. ಇದ್ರ ಆಚೆಗೆ ನಿಮಗೊಂದು ಸಣ್ಣ ನಂದಿಯ ಒಂದು ಸಿಗತ್ತೆ. ಈಗ ಕಾರಣಾಂತರಗಳಿಂದ ಈ ದೇಗುಲ ಬಾಗಿಲಾಕಿರೋ ಕಾರಣ ಬಂದು ನನಗೆ ಒಳಗಡೆ ಇರೋದನ್ನು ತೋರ್ಸೋಕ್ಕಾಗಲ್ಲ, ಕ್ಷಮೆ ಇರಲಿ. ಆದರೆ ಮುಂದೆ ಬಂದು ನಿಮಗೆ ಒಂದು ಏನು ನಮ್ಮ ನಂದಿಯ ಒಂದು ವಿಗ್ರಹ, ಅದರಾಚೆಗೆ ಈ ದೇವಾಲಯದ ಏನು ಮೂಲ ದೇವರು ಅಂದರೆ ಮಹಾದೇವ ಅಂತ ಏನಿದೆಯೋ ಆ ಮಹಾದೇವನ ವಿಗ್ರಹ ಕೂಡ ನೀವು ಇಲ್ಲಿ ನೋಡಬಹುದಾಗಿದೆ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.